ನಮಸ್ಕಾರ ರೀ, ನೀವು ನೋಡಾಕತ್ತೀರಿ KK2 news. ನಾನು ಶ್ರೀನಿಧಿ.
ಕಲಬುರಗಿ ಹೊರವಲಯದಲ್ಲಿನ ಕೋಟನೂರು ಗ್ರಾಮದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ ಪುತ್ಥಳಿಗೆ ಕಿಡಿಗೇಡಿಗಳು ಪಾದರಕ್ಷೆಗಳನ್ನು ಹಾಕಿ ಅವಮಾನ ಮಾಡಿದ್ದಾರೆ. ಇದನ್ನು ಖಂಡಿಸಿ ದಲಿತ ಸೇನೆಯ ತಾಲೂಕು ಘಟಕದ ಅಧ್ಯಕ್ಷ ಪವನ್ ಕಾಳೆ, ಜಿಲ್ಲಾ ಅಧ್ಯಕ್ಷ ಮಗವೀರ ಶುಲ್ಪಿ ಇವರ ನೇತೃತ್ವದಲ್ಲಿ ದಲಿತ ಸೇನೆ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದ್ದಾರೆ. ಅಂಬೇಡ್ಕರ್ ಪುತ್ಥಳಿಗೆ ಮಾಡಿದ ಅವಮಾನ ಇಡೀ ಮಾನವ ಕುಲಕ್ಕೆ ಅವಮಾನವಾಗಿದೆ. ಎಂಥ ಕಿಡಿಗೇಡಿಗಳನ್ನು ಬಂಧಿಸಿ ಜೀವಾವಧಿ ಶಿಕ್ಷೆ ವಿಧಿಸಬೇಕು, ಇಲ್ಲವಾದಲ್ಲಿ ಇಡೀ ರಾಜ್ಯಾದ್ಯಂತ ಉಗ್ರವಾದ ಹೋರಾಟ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಸಿದರು. ತದನಂತರ ತಹಸೀಲ್ದಾರರಾದ ಸುರೇಶ್ ಚೌಲಾರ್ ಅವರ ಮೂಲಕ ರಾಜ್ಯಪಾಲರಿಗೆ, ಗೃಹ ಸಚಿವರಿಗೆ ಮನವಿ ಸಲ್ಲಿಸಿದರು. ವರದಿ ಬಸವರಾಜ್ ಪಡಶೆಟ್ಟಿ, KK2 news.
Baba Saheb Ambedkar ಆಗಲಿ, ಅನೇಕ ಮಹಾನ್ ಮಹಾಪುರುಷರ ಮೂರ್ತಿಗೆ ಅಥವಾ ಅವರ ಭಾವಚಿತ್ರಗಳಿಗೆ ಅವಮಾನ ಮಾಡೋದು ಈ ದೇಶದಲ್ಲಿ ನಡೀತಾನೆ ಬಂದಿದೆ. ಇದು ಒಂದೇ ಘಟನೆ ಅಲ್ಲ, ಬೇರೆ ಬೇರೆ ಸಂಗೊಳ್ಳಿ ರಾಯಣ್ಣ ಆಗಲಿ, ಟಿಪ್ಪು ಸುಲ್ತಾನ್ ಆಗಲಿ ಮಹಾಪುರುಷರಿಗೆ ಅವಮಾನ ಮಾಡ್ತಾ ಇದ್ದಾರೆ. ಏನು ಈ ಮನುವಾದಿ ಮನಸ್ಥಿತಿಗಳಿವೆ, ಇವಿಗೆ ಸರಿಯಾದ ರೀತಿಯ ಅವರಿಗೆ ಅವಮಾನ ಮಾಡಿದವರಿಗೆ ಸರಿಯಾದ ರೀತಿಯ ಕಾನೂನು ಕ್ರಮ ಆಗಬೇಕು. ಅವರ ಆಸ್ತಿಯನ್ನು ಮುಟ್ಟುಗೋಲು ಹಾಕಬೇಕು, ಅವರನ್ನ ಗಡಿಪಾರು ಮಾಡಬೇಕು, ದೇಶದ್ರೋಹಿ ಅಂತ ಪಟ್ಟಕಟ್ಟಿ ಗಡಿಪಾರು ಮಾಡಬೇಕು. ಇದೇ ರೀತಿಯಾಗಿ ಯಾವುದೇ ಮಹಾಪುರುಷರಿಗೆ ಅವಮಾನ ಮಾಡಿರ್ತಕ್ಕಂಥ ವ್ಯಕ್ತಿಗಳಿಗೆ ಮುಂದೆ ಕನಸಿನಲ್ಲಿ ಇನ್ನೊಬ್ರು ಅವಮಾನ ಮಾಡ್ಬೇಕಂದ್ರೆ ಬೆಚ್ಚ ಬೀಳ್ಬೇಕು. ಆ ರೀತಿಯಾಗಿ ಕಾನೂನನ್ನು ಜಾರಿಗೆ ತರಬೇಕು ಎಂದು ಈ ಮೂಲಕ ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ. ಜೈ ಭೀಮ್, ಜೈ ಸಂವಿಧಾನ.
ಬರೆದಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ಅವಮಾನವೆಸಗಿದ್ದ ಕೆಲವೊಂದು ಕಿಡಿಗೇಡಿಗಳು ಏನಾದಾರ, ಇದು ಎಷ್ಟು ಅತ್ಯಂತ.
ಸುದ್ದಿ ಇಷ್ಟ ಅದು ಅಂದ್ರೆ ಸಬ್ಸ್ಕ್ರೈಬ್ ಬಟನ್ ಒತ್ತಿರಿ. ಅಲ್ಲಿ ಕೆಂಪನ್ ಬಟನ್ ಐತೆ ನೋಡ್ರಿ, ಅದೇ ಗುಡಿ ಒಳಗಿನ ಗಂಟೆ ಅಂತದೊಂದು ಬಟನ್ ಐತೆ ನೋಡ್ರಿ, ಅದನ್ನು ಪ್ರೆಸ್ ಮಾಡ್ರಿ. ಎಲ್ಲಾರ್ಕಿನ್ನ ಮೊದಲ ಸುದ್ದಿಗಳು ನಿಮ್ಮನ್ನೇ ಮುಟ್ತಾವ್ರಿ. ಚಲೋ ಅಲ್ಲೇನ್ರಿ? ನಿಮ್ಮ ಬಳಗದಾಗ ಎಲ್ಲರಿಗೂ ಕಳಿಸ್ತೀರ ಹೌದಲ್ರಿ? ಧನ್ಯವಾದಗಳು.